Hi, welcome back to my channel. ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆರು ಗಂಟೆ ಆಗಿದೆ. ಸೊ ನಾನು ಕೆಲಸ ಮುಗಿಸ್ಕೊಂಡು ಬಂದೆ. ಬೆಳಗ್ಗೆ ಅಂತಂದರೆ ನಾನು ನೈಟು ಮಿಷಿನ್ಗೆ ಹಾಕಿದ್ವಿ ಬಟ್ಟೆ. ಸೊ ಬೆಳಗ್ಗೆ ಬಿಸಿಲೆಲ್ಲ ಚೆನ್ನಾಗಿತ್ತಲ್ಲ, ಸೊ ಒಣಗಿರುತ್ತೆ. ಸೊ ಬೆಳಗ್ಗೆ ಎಲ್ಲ ನಾನು ಬಟ್ಟೆ ಎಲ್ಲ ಹಿಂಗೆ ರೂಮಲ್ಲಿ ಹಾಕ್ಬಿಟ್ಟು ಹೋಗಿದ್ವಿ. ಸೊ ಈಗೆಲ್ಲ ಮಡ್ಚಿಡಬೇಕು. ಎಲ್ಲ ಎಸ್ತಾಡ್ಬಿಟ್ಟು ಹೋಗಿದ್ದೀವಿ ಸುಮ್ಮನೆ ಹಿಂಗೆ ಚಾಪೆ ಹಾಸ್ಬಿಟ್ಟು. ಇದನ್ನೆಲ್ಲ ಮಡ್ಚಿಡ್ಬೇಕೀಗ ಕುತ್ಕೊಂಡು ಸ್ವಲ್ಪ. ಹೆಣ್ಮಕ್ಳಿಗೆ ಹೊರ್ಗಡೆ ಕೆಲ್ಸಕ್ಕೆ ಹೋಗೋರಿಗೆ ಅಲ್ಲೂ ಕೆಲಸ ಮಾಡಬೇಕು, ಮನೇಲೂ ಕೆಲಸ ಮಾಡಬೇಕು. ಸೊ ಏನು ಮಲಿಕತ್ತಾರೋ ಅದಷ್ಟೇ ಅವರಿಗೆ ರೆಸ್ಟ್ ಅಂತ ಸಿಗೋದು. ಸೊ ಪೇಂಟ್ ಎಲ್ಲ ಆದಮೇಲೆ ರೂಮ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲೆಲ್ಲ ಶಾನು ಅಂತೂ ನೋಡಿ, ಈ ಕಡೆ ಗೋಡೆ ಎಲ್ಲ ಪೂರ್ತಿ ಗಲೀಜು ಮಾಡಿಬಿಟ್ಟಿದ್ಲು, ಗೀಚಿ ಗೀಚಿ ಎಲ್ಲನೂ. ಮತ್ತೆ ಈ ಕಡೆ ನೋಡಿ ಬೆಡ್ ಇದೆಯಲ್ಲ, ಬೆಡ್ ಮೇಲೂ ಅಷ್ಟೇ, ಆ ಕಡೆ ಗೋಡೆ ಹತ್ರನೂ ಅಷ್ಟೇನೆ ಎಲ್ಲ ಗಲೀಜು ಮಾಡಿಬಿಟ್ಟಿದ್ಲು ಜಾಸ್ತಿ. ಈಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ರೂಮು. ಬಟ್ ಸ್ವಲ್ಪ ಕ್ಲೀನೆಸ್ ಮೇಂಟೈನ್ ಮಾಡಬೇಕು ಅಷ್ಟೇ. ಎಷ್ಟೇ ಕ್ಲೀನ್ ಮಾಡ್ತಿದ್ರು ನನ್ನ ಮಗಳಂತೂ ಗಲೀಜು ಮಾಡ್ತಾನೆ ಇರ್ತಾಳೆ. ಬಟ್ಟೆ ಎಲ್ಲ ತೆಗ್ದು ಎಸ್ದು ಹೋಗ್ತಿರ್ತಾಳೆ, ಇದು ಬೇಡ ಅದು, ಅದು ಬೇಡ ಅದು ಅಂತ ಚೇಂಜ್ ಮಾಡ್ತಿರ್ತಾಳೆ. ಸೊ ಈಗ ಬಟ್ಟೆ ಎಲ್ಲ ಮಡ್ಚ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಬಟ್ಟೆ ಎಲ್ಲ ಮಡ್ಚಿದಾಗಿದೆ, ಜೋಡಿಸಿಲ್ಲ ಹಂಗೆ ಇಟ್ಟಿದ್ದೀನಿ. ಹ್ಞೂ ಜೋಡಿಸಿರಲ್ಲ ಹಂಗೆ ಇಟ್ಟಿದ್ದೀನಿ. ನೈಟ್ ಮೇಲ್ಗಡೆ ರೂಮಿಗೆ ಬಂದಮೇಲೆ ಜೋಡಿಸ್ಕೊತೀನಿ.
ಬಾಬಾ.
ಸೊ ಕೆಳಗಡೆ ಹೋಗ್ಬೇಕು, ಆರೂವರೆ ಆಯಿತು ಆಗಲೇ. ತಿಂಡಿ ಏನಾದರೂ ಮಾಡ್ಬೇಕು ಮತ್ತೆ ನೈಟಿಗೆ ರೆಡಿ ಮಾಡ್ಕೋತೀನಿ. ಹಾಗೆ ಇವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು ಶಾನಿಗೆ.
ಹೋಮ್ವರ್ಕ್ ಗೊತ್ತಿಲ್ಲ ಅಮ್ಮ.
ಕೊಟ್ಟಿಲ್ವಾ?
ಇಲ್ಲ.
ಏನು ಕೊಟ್ಟಿಲ್ವಾ? ಹ್ಞೂ, ಹಂಗಾರೆ ಹೋಮ್ವರ್ಕಿನ ಕೆಲಸ ಇಲ್ಲ ನನಗೆ.
ತಾಲಿಲೆ ತಿಲೋಕೋ.
ಹ್ಞೂ ಸರಿ, ಬಾಯ್.
ಹಾಗೆ ನಾನು ಸ್ವಲ್ಪ ತರಕಾರಿ ಎಲ್ಲ ಬುಕ್ ಮಾಡಬೇಕಿತ್ತು, ಆನ್ಲೈನಲ್ಲೇ ಬುಕ್ ಮಾಡಿದ್ದೆ ಜೆಪ್ಟೋ ಆ್ಯಪಲ್ಲಿ. ತುಮಕೂರಲ್ಲಿ ಜೆಪ್ಟೋ ಅಂತ ಆ್ಯಪ್ ಇದೆ, ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಆರಾಮಾಗಿ ತರಕಾರಿ ಎಲ್ಲ ಬುಕ್ ಮಾಡ್ಬೋದು. ತುಂಬ ಫ್ರೆಶ್ ಆಗಿತ್ತು ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಅಂದರೆ ಆಫರಲ್ಲಿ ನೈನ್ ರುಪೀಸ್ಗೆ ಕಾಲು ಕೆ ಜಿ ಹುರುಳಿಕಾಯಿ ಮತ್ತು ಏನದು ಬೆಂಡೆಕಾಯಿ ಮತ್ತು ಕ್ಯಾರೆಟ್ ಇತ್ತು. ಸೊ ಅದನ್ನು ಬುಕ್ ಮಾಡಿಕೊಂಡೆ ನಾನು ನೈನ್ ರುಪೀಸ್ದು. ಮತ್ತು ಅರ್ಧ ಕೆ ಜಿ ಎಕ್ಸ್ಟ್ರಾ ಬೇಕಿತ್ತು ನನಗೆ, ಅದನ್ನು ಸಪ್ರೇಟ್ ಅಮೌಂಟ್ ಕೊಟ್ಟು ಎಕ್ಸ್ಟ್ರಾ ಹುರುಳಿಕಾಯಿ ಮತ್ತು ಬೆಂಡೆಕಾಯಿನ ಎಲ್ಲ ಬುಕ್ ಮಾಡಿಕೊಂಡೆ. ತರಕಾರಿ ನೋಡ್ತಿದ್ದೀರಲ್ವ, ತುಂಬ ಚೆನ್ನಾಗಿದೆ. ಬೇಕಾದ್ರೆ ನೀವು ಬುಕ್ ಮಾಡ್ಕೊಳ್ಳಿ ಆ ಆ್ಯಪಲ್ಲಿ, ತುಂಬ ಚೆನ್ನಾಗಿರುತ್ತೆ, ವರ್ತ್ ಇದೆ. ಹಾಗೆ ಸಣ್ಣ ಶಾನು ತಿಂಡಿಗೆಲ್ಲ ರೆಡಿ ಮಾಡ್ಕೋತಿದ್ದೆ, ಹೊಟ್ಟೆ ಹಸಿವು ಅಂತ ಹೇಳ್ತಿದ್ಲು. ಅವಳಿಗೆ ಕಾಫಿ ಕೊಡು ಅಂತ ಹೇಳಿದ್ಲು. ಅಪರೂಪಕ್ಕೆ ಕಾಫಿ ಕೇಳಿದ್ದು, ಸೊ ಕಾಫಿನೂ ಬಿಸ್ಕೆಟ್ ಕೊಟ್ಟೆ, ತಿಂತಿದ್ಲು. ಹಾಗೆ ನಮ್ಮ ಮನೇಲಿ ರೊಟ್ಟಿ ಮಾಡು ಅಂತ ಹೇಳಿದ್ರು, ಹಂಗಾಗಿ ಅಕ್ಕಿ ರೊಟ್ಟಿ ಮಸಾಲೆದು ಸೊ ಎಲ್ಲ ರೆಡಿ ಮಾಡಿಕೊಂಡು ಕಲಿಸ್ಕೊತಾ ಇದ್ದೀನಿ ರೊಟ್ಟಿ ಮಾಡೋಣ ಅಂತ. ಸೊ ನಮ್ಮ ಅತ್ತೆಗೆ ಶುಗರ್ ಇರೋದ್ರಿಂದ ಅವರು ಅಕ್ಕಿ ರೊಟ್ಟಿ ತಿನ್ನಲ್ಲ, ಅವ್ರಿಗೆ ಸಪ್ರೇಟ್ ರಾಗಿ ರೊಟ್ಟಿ. ಈ ಚಳಿ ವೆದರಿಗೆ ಈ ಥರ ರೊಟ್ಟಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಪೇಪರ್ ಮೇಲೆ ತಟ್ಟಿದ್ರೆ ತುಂಬ ತೆಳ್ಳಗೆ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಅತ್ತೆಗೆ ರಾಗಿ ರೊಟ್ಟಿ ಕೂಡ ಕಲಸಿಟ್ಕೊಂಡಿದ್ದೆ.
ಹೆಂಗೂ ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ನಲ್ಲ, ಅವ್ರಿಗೊಂದು ಸ್ವಲ್ಪ ಸಪ್ರೇಟ್ ತೆಗ್ದು ಅವ್ರಿಗೆ ರಾಗಿ ರೊಟ್ಟಿಗೆ. ನಮ್ಮನೇಲಿ ಎಂಟು ಗಂಟೆಗಷ್ಟೊತ್ತಿಗೆಲ್ಲ ತಿಂಡಿ ರೆಡಿ ಇರಬೇಕು. ಸೊ ಬೇಗ ತಿಂದ್ಬಿಡ್ತೀವಿ ಎಂಟು ಗಂಟೆಗೇ. ಹಂಗಾಗಿ ಬೇಗ ಮಾಡಿಕೊಟ್ಟೆ. ಫಸ್ಟ್ ಅವ್ರಿಗೆ ರಾಗಿ ರೊಟ್ಟಿ ಹಾಕ್ಕೊಟ್ಟೆ, ಆಮೇಲೆ ನಾವು ಅಕ್ಕಿ ರೊಟ್ಟಿ ಮಾಡ್ಕೊಂಡಿದ್ದು. ಅವ್ರು ಇನ್ಸುಲಿನ್ ತೊಗೊಳೋದ್ರಿಂದ ಅವರು ಬೇಗ ತಿನ್ನಬೇಕು ತಿಂಡಿ. ನನಗಂತೂ ಈ ಥರ ರೊಟ್ಟಿ ಅಂದರೆ ತುಂಬ ಇಷ್ಟ. ಶಾನುಗೂ ಕೂಡ ಅಷ್ಟೇ, ಬಿಸಿದು ಮಾಡ್ಕೊಡ್ತಿದ್ರೆ ತಿಂತಿರ್ತಾಳೆ ಅವಳು ಕೂಡ. ಸೊ ಅದು ಸ್ವಲ್ಪ ಅದು ಒಂದು ಕಡೆ ಓಪನ್ ಆಗಿದೆ, ಪೇಪರಲ್ಲಿ ತಟ್ಟಾಕಿರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ರೊಟ್ಟಿ, ಅಷ್ಟು ನೀಟಾಗಿ ಬರಲ್ಲ. ಡೈರೆಕ್ಟ್ ಬಾಣಲಿಗೆ ತೊಟ್ಟೋದಾದರೆ, ಹೆಂಚಿಗೆ ತೊಟ್ಟೋದಾದರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಥಿಕ್ನೆಸ್ಸು ಸ್ವಲ್ಪ ದಪ್ಪ ಬರುತ್ತದು. ಸೊ ಹಾಗೆ ಎಲ್ಲ ಮುಗೀತು. ಮುಗ್ದು ರೊಟ್ಟಿ ಎಲ್ಲ ಮಾಡಿ ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಅಡುಗೆ ಮನೆ ನನಗೆ ಫುಲ್ ಟಯರ್ಡ್ ಆಗಿತ್ತು. ಸೊ ಅದನ್ನೆಲ್ಲ ಮಾಡಿ ನಾನು ಪ್ಲೇಟ್ಗೆ ಹಾಕೊಂಡು ತಿನ್ನೋ ಅಷ್ಟೊತ್ತಿಗೆ ತಿನ್ನೋ ಪೇಷನ್ಸೇ ಹೋಗಿತ್ತು, ರೊಟ್ಟಿ ಮೇಲೆ ಆಸೆನೇ ಹೋಗಿತ್ತು. ಕೆಲವರು ಮಾಡ್ತಾನೆ ತಿಂತಿರ್ತಾರೆ ಬಿಸಿ ಬಿಸಿದು, ಬಟ್ ನನಗೆ ಅಭ್ಯಾಸ ಇಲ್ಲ ಆ ಥರ.
ಸೊ ನಾನು ಮತ್ತೆ ನೈಟು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇದನ್ನು. ಏನಪ್ಪ ಅಂತ ಅಂದರೆ, ಯಾ ಇವತ್ತಿನ ವ್ಲಾಗ್ ಏನಾಗಿತ್ತು ಅಂತ ಆಲ್ರೆಡಿ ತಮ್ಮನೇ ನೋಡಿ ಗೊತ್ತಾಗಿರುತ್ತೆ.
ಸೊ ಏನಪ್ಪ ಅಂತಂದರೆ, ಇವತ್ತು ಬೆಳಗ್ಗೆ ಕಾ ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಭಿ ಕೂಡ ಡ್ರಾಪ್ ಮಾಡ್ತಿದ್ರು. ಸೊ ಇನ್ನೇನು ಬಸ್ ಸ್ಟ್ಯಾಂಡಿಗೆ ಹಿಂಗೆ ಟರ್ನ್ ಆಗಬೇಕು ಅಷ್ಟೊತ್ತಲ್ಲಿ ಯಾರೋ ಒಬ್ಬರು ಲೇಡೀಸು ಕೆಳಗಡೆ ಬಿದ್ದುಬಿಟ್ಟಿದ್ರು. ಮೇ ಬಿ ಅವ್ರಿಗೆ ಪಿಟ್ಸ್ ಬಂದಿತ್ತು ಅಥವಾ ಏನು ಕತೆನೋ ಗೊತ್ತಿಲ್ಲ. ನಮಗೆ ನೋಡಿದ ಪ್ರಕಾರ ಪಿಟ್ಸ್ ಅನಿಸುತ್ತೆ. ಸೊ ಸಡನ್ನಾಗಿ ತಲೆಗೆ ಹೊಡೆದೆ, ಏನಾದರೂ ಕಬ್ಬಣ ಕೊಡಬೇಕು ಅಂತ. ಸೊ ಗಾಡಿಯಲ್ಲಿ ಸ್ಪಾನರ್ ಇತ್ತು, ಸೊ ಅಭಿ ಅದನ್ನು ಕೊಟ್ಟರು. ಸ್ವಲ್ಪ ಹೊತ್ತಾದಮೇಲೆ ಅವರು ಎಚ್ಚರಿಕೆನೂ ಮಾಡ್ಕೋತಿಲ್ಲ, ಎದ್ದೊಳ್ತಾನೂ ಇಲ್ಲ. ಆ್ಯಕ್ಚುಲಿ ಅಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ರು, ಯಾರೂ ಬಂದು ಸಪೋರ್ಟಿಗೆ ಬರಲಿಲ್ಲ. ಸೊ ನಾವು ನೋಡೋಣ ಅಂತ ಇಳಿದ್ಬಿಟ್ಟು ಅವ್ರಿಗೆ ಹೆಲ್ಪ್ ಮಾಡಿದ್ವಿ. ನಾವು ಇಳ್ದಿದ್ದು ನೋಡಿ ಮತ್ತೆ ಎಲ್ಲರೂ ತುಂಬ ಜನ ಬಂದು ಸೇರಿಕೊಂಡ್ರು, ಏನಾಯಿತು ಏನಾಯಿತು ಅಂತ. ಆಮೇಲೆ ನೋಡಿದ್ರು, ಎದ್ದೊಳ್ಸಿದ್ರು, ಕೂರಿಸಿದ್ರು, ಸ್ವಲ್ಪ ಹೊತ್ತು ಕೂತ್ಕೊಂಡ್ರು. ಬಟ್ ಅವ್ರಿಗೆ ಜ್ಞಾನನೇ ಇರಲಿಲ್ಲ. ಆಮೇಲೆ ಏನಾಯಿತು ಅಂದರೆ, ಬ್ಯಾಗ್ ಇತ್ತು ಅವ್ರ ಬ್ಯಾಗಲ್ಲೆಲ್ಲ. ಸೊ ನಾನು ಚೆಕ್ ಮಾಡಿದೆ, ಒಂದು ಕೀಪ್ಯಾಡ್ ಫೋನ್ ಇತ್ತು ಮತ್ತು ಒಂದು ಆ್ಯಂಡ್ರಾಯ್ಡ್ ಫೋನ್ ಇತ್ತು. ಸೊ ಆ್ಯಂಡ್ರಾಯ್ಡಲ್ಲಿ ಲಾಕ್ ಇಟ್ಟಿದ್ದಾರೆ, ನನಗೆ ಅದು ಲಾಕ್ ಓಪನ್ ಮಾಡೋಕ್ಕೆ ಗೊತ್ತಾಗಲಿಲ್ಲ. ಸೊ ಪ್ಯಾಟ್ರನ್ ಇಟ್ಟಿದ್ದಾರೆ. ಮತ್ತು ಕೀಪ್ಯಾಡಲ್ಲಿ ನಂಬರ್ಸ್ ಇತ್ತು. ಆ ನಂಬರಿಗೆ ಫೋನ್ ಮಾಡಿದ್ರೆ ಅವರು ಗೊತ್ತಿಲ್ಲ, ಯಾರೋ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಯಾ ಯಾರ ನಂಬರು ಏನು ಅಂತಲೂ ಗೊತ್ತಿಲ್ಲ. ಸರಿಯಾಗಿ ಯಾರೂ ರೆಸ್ಪಾನ್ಸ್ ಮಾಡಲಿಲ್ಲ. ಸೊ ನನಗೂ ಕೂಡ ಕಾಲೇಜಿಗೆ ಟೈಮ್ ಆಗ್ತಿತ್ತು, ಹೊರಡಬೇಕಾಗಿತ್ತು ಕೆಲಸಕ್ಕೆ. ಅಭಿಗೂ ಕೂಡ ಟೈಮ್ ಆಗ್ತಿತ್ತು. ಆಮೇಲೆ ಎಲ್ಲರೂ ಬಂದು ಸೇರಿಕೊಂಡ್ರೆ ಆಟೋದವರೆಲ್ಲ ಸ್ವಲ್ಪ ಜನ ಸರಿ ಬಸ್ ಸ್ಟ್ಯಾಂಡ್ ಅಲ್ಲಿ, ಬಸ್ ಸ್ಟ್ಯಾಂಡ್ ಹತ್ರನೇ ಗೌರ್ಮೆಂಟ್ ಹಾಸ್ಪಿಟಲ್ ಇರೋದು, ಸೊ ಹೋಗೋಣ ಅಂತ ಅಂದ್ಬಿಟ್ಟು ಅವ್ರು ಹೊರಟ್ರು. ಸೊ ಅವ್ರನ್ನ ಆಟೋದಲ್ಲಿ ಕೂರಿಸ್ಬಿಟ್ಟು ನಾವು ಡ್ಯೂಟಿಗೆ ಹೊರಟ್ವಿ. ಸೊ ಅಲ್ಲಿ ಮತ್ತೆ ಅವ್ರಿಗೆ ಏನಾಯಿತು ಏನು ಕತೆನೋ ಗೊತ್ತಿಲ್ಲ, ಅವರೆಲ್ಲ ಇದ್ರೆಲ್ಲ ನೋಡ್ಕೊಂಡಿರ್ತಾರೆ ಮೇ ಬಿ. ಸೊ ಬೆಳಗ್ಗೆ ಇಷ್ಟೆಲ್ಲ ಆಯಿತು. ಬಟ್ ಆದ್ರೂ ಒಬ್ರೊಬ್ಬರೇ ಹುಷಾರಿಲ್ದಿದ್ದವರು ಆ ಥರ ಎಲ್ಲ ಓಡಾಡೋದು ತುಂಬ ಕಷ್ಟ. ಈ ಥರ ಏನಾದರೂ ಆಯಿತು ಅಂದರೆ ಹೆಚ್ಚು ಕಮ್ಮಿ ಯಾರು ನೋಡ್ತಾರೆ? ವಯಸ್ಸಾಗಿರೋರೇ ಆಯಿತು ಅಥವಾ ಏಜ್ ಇರೋರೇ ಆಯಿತು, ಅವ್ರಿಗೇನಾದರೂ ಕಾಯಿಲೆ ಇರುತ್ತೆ. ಈ ಥರ ಏನಾದರೂ ಓಡಾಡೋವಾಗ ಯಾರಾದ್ರೂ ಒಬ್ರು ಜೊತೇಲಿ ಇರಬೇಕು.
ಸೊ ಇಷ್ಟ ಆಗಿತ್ತು ಇವತ್ತು ಬೆಳಗ್ಗೆ. ಬಟ್ ಏನು ಅಂತಂದರೆ ಯಾರೂ ಸಪೋರ್ಟಿಗೆ ಬರ್ತಿರ್ಲಿಲ್ಲ ಅಲ್ಲಿ ಮಲಗಿದ್ದಾಗ. ಅವ್ರು ಫುಲ್ಲು ಕೆಳಗಡೆ ಬಿದ್ದೋಗ್ಬಿಟ್ಟಿದ್ರು. ಏನಪ್ಪ ಅಂದರೆ ಎಲ್ರಿಗೂ ಸ್ವಲ್ಪ ಭಯ ಇರುತ್ತೆ, ಏ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಮತ್ತೆ ನಾವು ಓಡಾಡಬೇಕಾಗುತ್ತೆ, ನಮಗೆ ಆಗಬೇಕು ಅಂತ. ಬಟ್ ಎಲ್ಲರಿಗೂ ಸಹಾಯ ಮಾಡೋ ಮನಸ್ಸಿರುತ್ತೆ, ಬಟ್ ಮುಂದೆ ಹೋಗಲ್ಲ ಯಾರನ್ನು ಸಹಾಯ ಮಾಡೋಕ್ಕೆ, ಏನಾಗುತ್ತೋ ಏನಾಗುತ್ತೋ ಅಂತ. ಬಟ್ ಯಾರಾದರೂ ಒಬ್ಬರು ಹೋದರೆ ಮತ್ತೆ ಅದಕ್ಕೆಲ್ಲನೂ ಕೈ ಜೋಡಿಸ್ತಾರೆ ಬಂದು, ಅದೊಂದು ಖುಷಿ ಆಯಿತು. ಸೊ ನಾನು ಇಬ್ಬರು ಇಳಿದ್ಬಿಟ್ಟು ಅವ್ರನ್ನ ಏನು ಅಂತ ವಿಚಾರಿಸ್ಕೊತಿದ್ವಿ, ನೋಡ್ತಿದ್ವಿ. ಅಷ್ಟೊತ್ತಿಗೆ ಎಲ್ರೂ ಬಂದರು, ಯಾಕೆ ಏನು ಅಂತ. ಸೊ ನಮಗೆ ಗೊತ್ತಿಲ್ಲ, ಅವ್ರು ಬೇ ಕೆಲವ್ರು ಏನು ಅಂದ್ಕೊಂಡಿದ್ದು ನಮ್ಮ ಕಡೆಯವರು ಅಂತ ಅಂದ್ಕೊಂಡಿದ್ದಾರೆ, ಬಟ್ ಅಲ್ಲ ಯಾರೋ ಗೊತ್ತಿಲ್ಲ ಅಂತ ಹೇಳಿದಾಗ ಮತ್ತೆ ಎಲ್ಲರೂ ಬಂದು ಸೇರಿಕೊಂಡು ಏನು ಎತ್ತ ಅಂತ ಮಾತಾಡಿ ಆಮೇಲೆ ಹಾಸ್ಪಿಟ್ಲಿಗೆ ಸೇರಿಸಿದ್ರು. ಅದಕ್ಕೂ ಮುಂಚೆ ಅವ್ರು ಹೋಗಿ ಬಿದ್ದಿದ್ದಾರೆ, ಯಾವಾಗ ಬಿದ್ದಿದ್ದಾರೆ ಏನು ಅಂತ ಗೊತ್ತಿಲ್ಲ. ಸೊ ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರು ಓಡಾಡ್ಕೊಂಡು ಇದ್ದಾರೆ. ಆ ಒಂದು ಅಂಗಡಿಗಳಿದ್ದಾವೆ, ಅಂಗಡಿ ಮುಂದೆನೇ ಅವರು ರೋಡ್ ಹತ್ರ ಬಿದ್ದಿರೋದು. ಸೊ ಒಬ್ಬರು ಬಂದು ಅಲ್ಲಿ ನೋಡಲಿಲ್ಲ ಅವ್ರನ್ನ ಏನು ಅಂತ. ಬಟ್ ಕೆಲವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಆ ಥರ ಎಲ್ಲ ಮಾಡಿ ಮತ್ತೆ ಅದ್ರಲ್ಲಿ ಸಿಗಾಕೊಂಡು ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ ಅನ್ನೋ ವಿಷಯಕ್ಕೆ ಕೆಲವರು ಯಾರು ಹೋಗಲ್ಲ ಆ ಥರದಕ್ಕೆ. ಆದರೂ ಒಂದೊಂದ್ಸರಿ ಲೇಡೀಸ್ ಬೇರೆ ಅಲ್ವಾ, ಸ್ವಲ್ಪ ಏನಾಗಿದೆಯೋ ಅನ್ನೋದೊಂದು ಭಯ, ಹಾಗಾಗಿ ನೋಡಿದ್ವಿ. ಬಟ್ ಅವ್ರಿಗೆ ಏನಾಯಿತೋ ಏನೋ ಗೊತ್ತಿಲ್ಲ. ಸೊ ಹುಷಾರಾಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ
ನಿಮಗೂ ಯಾರಿಗಾದ್ರೂ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಏನಾಗಿತ್ತು ಅಂತ ಕಮೆಂಟ್ ಮಾಡಿ. ನಮಗಂತೂ ತುಂಬ ಭಯ ಆಗಿತ್ತು.
ಹಾಗೆ ಏನಪ್ಪ ಅಂದರೆ ಹೆಣ್ಮಕ್ಳಿಗೆ ಏನೇ ಪ್ರಾಬ್ಲಮ್ಸ್ ಇರಲಿ ಏನೇ ಇರಲಿ, ಫಂಕ್ಷನ್ಗೆ ಅಂದರೆ ಬಟ್ಟೆ ಇರಲೇಬೇಕು, ಹೊಸ ಬಟ್ಟೆಗಳು, ಇಲ್ಲಾಂದರೆ ಸಮಾಧಾನನೇ ಆಗಲ್ಲ, ಹಾಕಿದವೇ ಹಾಕಬೇಕಾ ಅನಿಸ್ತಿರುತ್ತೆ. ಸೊ ಹಾಗೆ ನಾನು ಟ್ರೆಂಡ್ಸ್ಗೆ ಹೋಗಿ ಸ್ವಲ್ಪ ಶಾಪ್ ಮಾಡ್ಕೊಂಬಂದಿದ್ದೆ, ಬಟ್ಟೆಗಳೆಲ್ಲ ಇದ್ದಾವೆ. ಸೊ ಆ ಕಲೆಕ್ಷನ್ಸ್ ಎಲ್ಲ ತೋರಿಸ್ಬೇಕು. ಆ್ಯಕ್ಚುಲಿ ಜೀನ್ಸ್ ಟಾಪು, ಜೀನ್ಸ್ ಮೇಲೂ ಕೂಡ ಟಾಪ್ಸು ಮತ್ತು ಮಾಮೂಲಿ ಕುರ್ತಾ ಸೆಟ್ಟು ಎಲ್ಲ ಸ್ವಲ್ಪ ತೊಗೊಂಡಿದ್ದೀನಿ. ಸೊ ತೋರಿಸ್ತೀನಿ ಎಲ್ಲ ನಾನು ಯಾ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಏನೇನು ತೊಗೊಂಡೆ ಮತ್ತು ಏನು ಅಂತ. ಮತ್ತು ನಾನೊಂದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಸಮೃದ್ಧಿ ಫ್ಯಾಷನ್ ಅಂತ. ಸೊ ಅವರು ಸ್ಟಾಕ್ ಕ್ಲಿಯರೆನ್ಸ್ ಮಾಡ್ತಿದ್ದಾರೆ, ಹಾಗಾಗಿ ಜಸ್ಟ್ ಫಿಫ್ಟಿ ರುಪೀಸು ಕಿಡ್ಸಿಂದೆಲ್ಲ ಸಿಗ್ತಿದೆ. ಜೀನ್ಸ್ ವೇರ್ ಅದ ಜೀನ್ಸಿಂದು ಕ್ಲಾತ್ ಆದರೆ ಹಂಡ್ರೆಡ್ ರುಪೀಸ್ ಆಗುತ್ತೆ ಕಿಡ್ಸಿಗೆ. ಬಟ್ ಮೆನ್ಸು ಮೆನ್ಸ್ ವೇರ್ ಎಲ್ಲ ಜಸ್ಟ್ ಟೂ ಹಂಡ್ರೆಡ್ ರುಪೀಸಿಗೆ ಸಿಗ್ತಿದೆ ಜೀನ್ಸು ಎಲ್ಲನೂ. ಮತ್ತು ಜ ಲೆಗ್ಗಿನ್ಸ್ ಎಲ್ಲ ಬಂದು ಹಂಡ್ರೆಡ್ ರುಪೀಸಿಗೆ ಸಿಗ್ತಿದೆ. ಸೊ ಯಾರಾದರೂ ಹೋಗಿ ವಿಸಿಟ್ ಮಾಡಿ ತೊಗೊಳೋರಿದ್ರೆ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.